ಕಚೇರಿಲಿ ಯಾವ ಅಧಿಕಾರಿಯೂ ಇಲ್ಲ. 1 2 3 9 ವ್ಯಾಟ್ಸಿನ 3 ಬಲ್ಬ್ ಉರಿತಾ ಇದೆ, ಒಂದು ಫ್ಯಾನ್ ಇದೆ. ಅನವಶ್ಯಕವಾಗಿ ವಿದ್ಯುತ್ ಬಳಕೆ. ಇದು ಬಿಡದಿ ವೈಂಡಮ್. ಒಂದು ಪದನಾಮದ ಫಲಕಗಳಿಲ್ಲ. ಆಮೇಲೆ ನಂಬರು ಇಲ್ಲೆಲ್ಲೋ ಬರೆದಿದ್ದಾರೆ, ಯಾರ ನಂಬರು, ಏನು ಇವು ಮೀಟರ್ಗಳು?
ಹಲೋ.
ಎ ಅವರಾ? ಬಿಡದಿ ಎನಾ?
ಇಲ್ಲ ಸರ್, ಅವರು ನಂಬರ್ ಇನ್ನೊಂದಿದೆ ಸರ್.
ತಾವ್ಯಾರು ಮಾತಾಡೋದು?
ಸರ್, ನಮ್ಮ ಕಾಲ್ ಡೈವರ್ಟ್ ಮಾಡಿದ್ದಾರೆ.
ಸರಿ, ತಾವ್ಯಾರು ಮಾತಾಡೋದು?
ಸರ್, ಬಲರಾಮ್ ಅಂತ ಸರ್.
ಬಲರಾಮ್, ಏನ್ ನೀವು?
ಸರ್, ನಾವು ಕಂಪ್ಲೇಂಟ್ ಸೆಕ್ಷನ್ ಜಿ.
ಕಂಪ್ಲೇಂಟ್ ಸೆಕ್ಷನ್ ಜೆಇನಾ?
ಹೌದು.
ಓಕೆ, ಕಂಪ್ಲೇಂಟ್ ವ್ಯಾನ್ ಇಲ್ಲೇ ಇದೆಯಲ್ಲ, ಮತ್ತೆ ನೀವೆಲ್ಲ ಹೋಗಿದ್ರಿ?
ಸರ್, ರೀಡಿಂಗ್ ಇತ್ತು, AW madam ಬಂದಿದ್ರು, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ.
ನಿಮ್ ಎ ಎಲ್ಲೋದ್ರು?
ಸರ್?
ನಿಮ್ ಎ ಎಲ್ಲೋದ್ರು?
ಫೀಲ್ಡ್ಗೆ ಹೋಗಿರ್ಬೋದು ಸರ್. ನಂಬರ್ ಕೊಡ್ತೀನಿ ಸರ್.
ಹೇಳಿ ನಂಬರು. ಇವಾಗ ಇಷ್ಟೊತ್ತವರೆಗೆ ಆಫೀಸಲ್ಲಿ ನೀವೇ ಇದ್ರಾ?
ಸರ್?
ಇಷ್ಟೊತ್ತವರೆಗೆ ಆಫೀಸಲ್ಲಿ ನೀವೇ ಇದ್ರಾ?
ಇಲ್ಲ ಇಲ್ಲ, ನಾವು ಫೀಲ್ಡಲ್ಲಿ ಇದ್ದೇವೆ ಸರ್.
ಎಷ್ಟೊತ್ತಿಂದ?
ಒಂದು 12 ಗಂಟೆಯಿಂದ ಇದ್ದೇವೆ.
ನೋಡಿ ಇಲ್ಲಿ ನಾನು, ನಮಸ್ಕಾರ, ನಾನು ಬಳೆಗಾರರಂತ ನಿಮ್ಮ ವಾಣಿಯಿಂದ ಮಾತಾಡ್ತಾ ಇದ್ದೀನಿ.
ಹಾಂ ಸರ್.
ನೋಡಿ, ನಿಮ್ಮಲ್ಲ ಆಫೀಸಲ್ಲಿ ಚೇಂಬರ್ ಅಲ್ಲಿ 9 ವ್ಯಾಟ್ಸಿನ 3 ಲೈಟ್ ಉರಿತಾ ಇದೆ, ಒಂದು ಫ್ಯಾನ್ ಉರಿತಾ ಇದೆ.
ಹಾಂ ಸರ್. ಹಾಂ ಸರ್.
ಆಮೇಲೆ ಇಲ್ಲಿ ಬಿಚ್ಚಿರೋ ಮೀಟರ್ಗಳನ್ನ ಹೊರಗಡೆ ಸಜ್ಜಾದಲ್ಲಿ ಒಂದಿಷ್ಟು ಜೋಡಿಸಿದೀರಾ, ಇಲ್ಲಿ ಒಂದಿಷ್ಟು ಮೀಟರ್ಗಳನ್ನ ಇಟ್ಟಿದ್ದೀರಾ.
ಹಾಂ ಸರ್.
ಓಕೆನಾ? ಯಾರಾದ್ರೂ ಬಂದು ಹಿಡ್ಕೊಂಡು ಹೋದ್ರೆ ಅನಾಮಧೇಯ ಕಚೇರಿ ಇದು, ಯಾರು ಇಲ್ಲ.
ಹಾಂ.
ಯಾರು ಜವಾಬ್ದಾರರು ಇದಕ್ಕೆ?
ಹಾಂ ಸರ್.
ನಿಮ್ AW ಇದಾರ ಅಲ್ಲೇ ಪಕ್ಕದಲ್ಲೇ?
ಸರ್?
ನಿಮ್ AW ಇದಾರ ಸರ್?
ಅವ್ರು ಆ ಕಡೆ ಇದ್ದಾರೆ ಸರ್.
ಹೋಗ್ ಕೊಡಿ, ಫೋನ್ ಕೊಡಿ, ಫೋನ್ ಕೊಡಿ ಒಂದ್ ನಿಮಿಷ. ಅಲ್ಲ, ಇದೇನು ಆಫೀಸ್ ಅನ್ಕೊಂಡಿದ್ದೀರಾ, ದನದ ಕೊಟ್ಟಿಗೆ ಅನ್ಕೊಂಡಿದ್ದೀರಾ? ಹಂದಿ ಗೂಡ ಇದೆಯಲ್ಲ ಸರ್, ಎಷ್ಟು ಗಲೀಜಾಗಿದೆ, ಎಷ್ಟು ಜೀಡ್ ಕಟ್ಟಿದೆ ನಿಮ್ಮ ಆಫೀಸು, ಹೊರಗಡೆ ಎಷ್ಟು ಧೂಳಿದೆ ಸರ್. ನಿಮ್ ಮನೆ ಹಿಂಗೆ ಇದ್ರೆ ಹಿಂಗೆ ಹಿಂಗೆ ನಡ್ಕೊಂಡು ಹೋಗ್ತೀರಾ ನೀವು ಮನೇಲಿ?
ಸರ್, ಒಂದ್ ಸರ್ ಇವರು AE ಅವ್ರು ಮಾತಾಡ್ತೀವಿ ಸರ್.
ಅಂದ್ರೆ ನಿಮ್ಗೆ ಸಂಬಂಧ ಇಲ್ಲ ಇದು?
ಸರ್.
ಎ ಮಾತ್ರ ಸಂಬಂಧ ಇದು.
ಇಲ್ಲ ಇಲ್ಲ.
ಅಲ್ಲ ಕೊಡಿ, ನಿಮ್ AW phone ಕೊಡಿ. ಬೇಡ, ಎಇಗೂ ಮಾತಾಡೋದು ಬೇಡ, ಯಾರಿಗೂ ಮಾತಾಡೋದು ಬೇಡ. ನಿಮ್ AW phone ಕೊಡಿ, ಬರ್ರಕ್ ಹೇಳ್ತೀನಿ ನಾನು ಇಲ್ಲಿಗೆ ಬರ್ಲಿ. ಇದೊಂದು ಆಫೀಸಾ ಇದು? ಹಾ, ಕೊಡಿ ಫೋನು ನಿಮ್ಮ AWಗೆ.
ಆ ಕಡೆ ಹೋಗ್ಬಿಟ್ಟು ಕೊಡ್ತೀನಿ ಬಿಡಿ.
ನೋಡಿ, ಇವ್ರು ಯಾರೋ ಸಾರ್ವಜನಿಕರು ಬಂದಿದ್ದಾರೆ ಮೀಟರ್ ಬದಲಾಯಿಸೋದಕ್ಕೆ, ಇಲ್ಲಿ ಯಾರು ಇಲ್ಲ.
ಹಾಂ ಹಾಂ.
ನಿಮ್ಮ ಅಟ್ಲೀಸ್ಟ್ ನಿಮ್ಮ ಎ ಇದು ಜೆ ಇದು ಒಂದು ಪದನಾಮ ಇಲ್ಲ, ಒಂದು ನಂಬರ್ ಬರ್ದಿಲ್ಲ.
ಏನ್ ಆಫೀಸ್ ನಡೆಸ್ತಾ ಇದ್ದೀರಾ ಸರ್ ನೀವೆಲ್ಲ? ಏನ್ ಸೇವೆ ಕೊಡ್ತೀರಿ ನೀವು ಸಾರ್ವಜನಿಕರಿಗೆ? ನನ್ಗೆ ಅರ್ಥ ಆಗ್ತಿಲ್ಲ. ಎಷ್ಟು ದಿನ ಆಯ್ತು?
15 ದಿನ ಆಯ್ತು ಅದು.
ಯಾರಿಗೆ ಕಂಪ್ಲೇಂಟ್ ಮಾಡ್ತಾ ಇದ್ದೀರಿ?
ಅವರು ಮಾಡಿದ್ವಿ, ಇದು ಮಾಡಿದ್ವಿ, ತಿರ್ಗಾ ಅವ್ರು ಹಾಕ್ತೀನಿ ಮಾಡ್ತೀನಿ ಅದೇನೋ ಇದು ನೋಡ್ರಿ, ಬರ್ಕೊಡಿ ನಾನೇ ಮೊದಲೇನೆ.
ಅಲ್ಲ, ಇವಾಗ ನೀವೇ ಬಿಚ್ಕೊಂಡ್ ಬಂದಿದ್ದ ಇದು?
ಇಲ್ಲ, ಅದು ಮೊನ್ನೆ ಕಟ್ ಮಾಡ್ಕೊಂಡು ಅದು ನಾವು ಮೀಟರ್ ಕಟ್ ಮಾಡ್ಕೊಂಡು ತಿರ್ಗಾ ಹೋಗಿ ಅಲ್ಲಿ ಫೈನ್ ಕಟ್ಟಿ ನಾನು ಎತ್ಕೊಂಡ್ಬಂದು 40,000 ರೂಪಾಯಿ ಇದು ಮಾಡಿ.
ಎಷ್ಟು ಕಟ್ಟಿದ್ದೀರಾ ಫೈನು?
ಅದು 40,000 ರೂಪಾಯಿ ಕಟ್ಟಿದ್ದೀನಿ.
ಏನಕ್ಕೆ 40,000?
ಅದು ಮೀಟ್ರ್ ನಾವು ಇದು ಇದು ಮಾಡಿದ್ದೀವಿ ಅಂತ.
ಏನ್ ಮಾಡಿದೀರಾ ಅಂತ? DC ಮಾಡಿದೀರಾ ಯಾರು ವಿಜಿಲೆನ್ಸ್ ಅವ್ರು ಬಂದಿದ್ರಾ?
DC ಮಾಡಿದ್ದೀವಿ ಅಂತ. ಹೌದು ಹೌದು.
ಅದು ಕಟ್ಟಿದ್ದೀರಾ?
ಕಟ್ಬಿಟ್ಟು.
ಕಟ್ಟಿ ಎಷ್ಟಾಯ್ತು? ಎಷ್ಟು ದಿನ ಆಯ್ತು?
ಈಗ ಒಂದು 3 ದಿನ ಆಯ್ತು ಸರ್.
3 ದಿನ ಆದ್ರೂ ಇನ್ನೂ ಬಂದು ಏನು ಹಾಕೊಟ್ಟಿಲ್ಲ?
ಇಲ್ಲ, ಈಗ ಅಲ್ಲಿಂದ ಮೀಟರ್ ಇಸ್ಕೊಂಡ್ಬಂದೆ ನಾನು.
ಅವರಿಂದ ಮೀಟರ್ ಇಸ್ಕೊ ಬಂದಿದ್ರೆ ಇವಾಗ ಬೇರೆ ಮೀಟರ್ ಹಾಕ್ಬೇಕು ನೀವು.
ಕೊಡ್ಬೇಕು. ನಾನು ಅದು ಕಂಪ್ಲೇಂಟ್ ಮಾಡಿ ನೋಡಿ, ಇವ್ರಿಗೆ ಹೇಳಿ, ಇವರು ತಲೆನೇ ಕೆಡ್ಸ್ಕೊಂತ ಇಲ್ಲ.
ಏನಂತಾರೆ?
ಅದೇ ನಾನು ನೀವು ದುಡ್ಡು ಕಟ್ಟ್ರೆ ಮೀಟರ್ ತಾಳಿ ಅಂತಾರೆ. ನಾವು ಲೆಟರ್ ಕೊಟ್ಟಿವಿ. ಇವ್ರು ಆಕ್ಚುಲಿ ಇವರು ಯಾರು ನೋಡಿ, ಸೈಯದ್ ಅಂತ ನಾವು ಇವ್ರು ಕೊಟ್ಟಿರೋದು ಕಾಂಟ್ರಾಕ್ಟ್.
ಯಾರು ಸೈಯದು?
ನಾವು ಕಾಂಟ್ರಾಕ್ಟ್ ಕೆಲಸ ಕೊಟ್ಟಿರೋದು ಅವರು.
ಸರಿ.
ಅವರು ಪಾಪ ಎಲ್ಲ ಇದು ಮಾಡೋರು, ಇವರು ಅವರು ಇದು ಮಾಡ್ತಾ ಇಲ್ಲ. ನೋಡಿ, ಒಂದು ನಿಮಿಷ. ನೋಡಿ, ಲೆಟರ್ ಕೊಟ್ಟಿದ್ದೀನಿ, ಮೀಟರ್ ಸುಟ್ಟಾಗಿದೆ ಅಂತ.
ಯಾವಾಗ ಕೊಟ್ಟಿದ್ರಿ ನೀವು ಮೀಟರ್ ಸುಟ್ಟೋಗಿದೆ ಅಂತ?
ನೋಡಿ, 2ನೇ ತಾರೀಕು ಕೊಟ್ಟಿದ್ದೀನಿ.
ಯಾವ ಮೊನ್ನೆ?
ಮೊನ್ನೆ ಇದು ಆಗಸ್ಟ್ 2ನೇ ತಾರೀಕು ನಾನು ಮೀಟರ್ ಸುಟ್ಟಾಗಿದ್ದ ಕೊಟ್ಟಿದ್ದೀನಿ.
ನಿಮ್ಗೆ ಯಾವಾಗ ಬಂದು ವಿಜಿಲೆನ್ಸ್ ಅವ್ರು ಬಂದಿದ್ದು?
ನಾನು ಮೊನ್ನೆ 3 ದಿನ ಬಂದು ಇದು ಮಾಡ್ಕೊಂಡು ಹೋದ್ರು.
3 ದಿನದ ಕೆಳಗಡೆ.
ಇವತ್ತು 4 ದಿನ ಆಯ್ತು.
ಇವ್ರು ಮೀಟರ್ ಸುಟ್ಟೋಗಿದೆ ಅಂತ ಕೊಟ್ರು ಇವ್ರೇನ್ ಕ್ರಮ ಕೈಗೊಳ್ಳಿಲ್ಲ.
ಮಾಡಿಲ್ಲ. ನೋಡಿ ಇಲ್ಲಿ, ಆಮೇಲೆ ತಿರ್ಗಾ ಇದಕ್ಕೆ ಇದು ಕಳ್ಸಿದ್ವಿ, 3 ಪೇಜ ಕೊಡಿ ಅಂತ ಕಳ್ಸಿದ್ವಿ. ಇದು ಸುಟ್ಟೋದ್ಮೇಲೆ 3 ಪೇಜನ ಕೊಡಿ ಅಂತ, ಕೊಡಲ್ಲ ಅಂದ್ಬಿಟ್ಟು ಇದಕ್ಕೆ ಅವರು ರೇಟಿಂಗ್ ಅಲ್ಲಿ ಇದು ಮಾಡೋದು ಆಗಲ್ಲ ಅಂತ. ಸರಿ,
ಒಟ್ಟಲ್ಲಿ ನೀವು 2ನೇ ತಾರೀಕಿಗೆ ಕಂಪ್ಲೇಂಟ್ ಕೊಟ್ರು ಇವ್ರು ಬಂದು ಬದಲಾಯಿಸ್ಲಿಲ್ಲ.
ಬದಲಾಯಿಸ್ಲಿಲ್ಲ.
ನಿಮಗೆ ಕರೆಂಟ್ ಬೇಕಾಗಿತ್ತು, ನೀವು DC ಮಾಡ್ಕೊಂಡ್ರಿ.
ಕರೆಂಟ್ ಮನೆ ಬಾಡಿಗೆ.
ತಪ್ಪೇನಿಲ್ಲ, ನೀವು ಕೇಳಿರೋದು ಕರೆಕ್ಟ್ ಇದೆ. 2ನೇ ತಾರೀಕು ಇವ್ರು ಬಂದು ಮೀಟರ್ ಚೇಂಜ್ ಮಾಡ್ಕೊಟ್ಟಿದ್ರೆ ನೀವು DC ಮಾಡ್ಕತಿದ್ದಿಲ್ಲ.
ನಾವು ಇವರು ಅವರು ಡೇ ಅವ್ನು ಹೇಳಿದ್ರೆ, ಅವ್ನು ಕೇಳಿದ್ರೆ ನಮ್ಮ ಕಾಂಟ್ರಾಕ್ಟರ್ ಅವನು, ನಾನು ಎಲ್ಲಾ ತರ ಮಾಡ್ತೀನಿ ಏನಪ್ಪ, ಅವ್ರು ಕೊಡ್ತಾ ಇಲ್ಲ, ನಾನು ಏನ್ ಮಾಡ್ಲಿ?
ಅಲ್ವಾ?
ನಾನು ಇದು ಇವ್ರು ಕೇಳಿದ್ರೆ ನೀವು ದುಡ್ಡು ಕಟ್ಟರೆ ಮೀಟರ್ ತಗೊಳ್ಳಿ ಅಂತಾರೆ. ಇವರು ಎಕ್ಸ್ಪೆರಿಮೆಂಟ್ ಮಾಡ್ಬೇಕಂತ ಬಂದು ಇವ್ರು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇಲ್ಲ.
ಓಕೆ. ಯಾರು ಸಾಹೇಬ್ರ ನೀವು? ಬೆಸ್ಕಾಂ ಅವ್ರು ಯಾರು ನೀವು? ಏನ್ ನೀವು?
ಮೇಸ್ತ್ರಿ LM2.
LM2 ಬರ್ರಿ ಇಲ್ಲಿ. ಡ್ಯೂಟಿಲಿ ಇದ್ರಿ ಇವಾಗ?
ಹಾಂ ಸರ್, ಡ್ಯೂಟಿ.
ಏನ್ ಸಮಾಚಾರ? ಗಮ್ ಅಂತ ಇದ್ದೀರಿ?
ಡ್ಯೂಟಿ ಅಲ್ಲ ಸರ್ ನಾನು.
ಡ್ಯೂಟಿಲಿ ಇದ್ದೀರಾ ಇಲ್ವೋ?
ಇಲ್ಲ ಇಲ್ಲ ಸರ್.
ಏನ್ ನಿಮ್ಮ ಹೆಸರು?
ರಾಜ್ಕುಮಾರ್ ಅಂತ.
ರಾಜ್ಕುಮಾರ್. ಮತ್ತೇನಕ್ಕೆ ಬಂದ್ರೆ ಡ್ಯೂಟಿಲಿ ಇಲ್ಲ ಅಂದ್ರೆ?
ಅಲ್ಲ, ನಾನು ಏನದು ಫೈಲ್.
ಬಿಡ್ರಿ, ನೀವು ಕುಡ್ದಿದ್ದೀರಾ, ವಾಸನೆ ಬರ್ತೈತೆ ಇಲ್ಲಿಗೆ.
ಸರ್, ನಾನು ಫೈಲ್ ಎತ್ಕೋಬೇಕಾಯ್ತು.
ಏನ್ ಫೈಲ್? ನೀವೇನ್ ಫೈಲ್ ಎತ್ಕೊಂಡು ಹೋಗ್ತೀರಾ? ಡ್ಯೂಟಿಲಿ ಇಲ್ಲ ಅಂದ್ರೆ ನೀವ್ ಯಾಕ್ರಿ ಬಂದ್ರಿ ಆಫೀಸ್ಗೆ? ಏನ್ ಎಲ್ಗೂ ಹೋಗ್ಬಾರ್ದು, ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ. ಏನಕ್ಕೆ ಬಂದಿದ್ದೀರಾ ಆಫೀಸ್ಗೆ ನೀವು? ಏನ್ ಕೆಲಸ ನಿಮ್ಗೆ?
ಏನ್ ಸ್ವಾಮಿ, ಕುಡ್ದಿದಾರ ಕುಡ್ದಿಲ್ವ ಅವರು? ಬನ್ನಿ, ನೀವು ಹತ್ರ ಬನ್ನಿ.
ಆಯ್ತು, ಬನ್ನಿ ಸರ್. ನಾನು ಡ್ಯೂಟಿ ಇಲ್ಲ, ಯೂನಿಫಾರ್ಮ್ ಹಾಕಿಲ್ಲ ಅದಕ್ಕೆ.
ಸ್ಮೆಲ್ ಬರ್ತಾ ಇದೆಯಾ? ಯೂನಿಫಾರ್ಮ್ ಇಲ್ಲ ಅಂದ್ರೆ ಇದೇನಿದು?
ಸರ್, ಇದು ಪ್ಯಾಂಟ್.
ಯಾವ ಶಿಫ್ಟ್ ನಿಮ್ದು?
ಸರ್?
ಯಾವ ಶಿಫ್ಟ್?
Second shift.
ಮತ್ತೆ ಇವಾಗ ಎಷ್ಟು ಟೈಮು?
ಇನ್ನು ಬರುತ್ತೆ ಸರ್, ಲೇಟ್ ಆಗುತ್ತೆ.
ಇನ್ನೆಷ್ಟೊತ್ತಿಗೆ ಬರ್ತೀರಿ? ಎಷ್ಟೊತ್ತಿಗೆ ಸೆಕೆಂಡ್ ಶಿಫ್ಟ್ ಸ್ಟಾರ್ಟ್ ಆಗೋದು?
6 ಗಂಟೆ.
6 ಗಂಟೆಗೆ ಸೆಕೆಂಡ್ ಶಿಫ್ಟಾ? ಏನ್ ಸ್ವಾಮಿ, 6 ಗಂಟೆಗೆ ಸೆಕೆಂಡ್ ಶಿಫ್ಟ್? MD ಕೇಳ್ರಿ, ಎಷ್ಟೊತ್ತಿಗೆ ಸೆಕೆಂಡ್ ಶಿಫ್ಟ್? ಯಾರು ಹೇಳ್ತಾ ಇದ್ರೆ ಸೆಕೆಂಡ್ ಶಿಫ್ಟ್ 6 ಗಂಟೆಗೆ ಅಂತ ನೀವು?
ಇಲ್ಲ ಸರ್, ಆಯ್ತು.
ಆಯ್ತು, ಸೆಕೆಂಡ್ ಶಿಫ್ಟ್ 6 ಗಂಟೆವ್ರು ನೀವೇನ್ ಮಾಡ್ತಾ ಇದೀರಿ ಇಲ್ಲಿ?
ಸರ್, ನಾನು
ಸೆಕೆಂಡ್ ಶಿಫ್ಟ್ 6 ಗಂಟೆಗಾದ್ರೆ ನೈಟ್ ಶಿಫ್ಟ್ ಯಾರ್ದು? ಅದೇ ಎಷ್ಟೊತ್ತಿಗೆ?
ಸರ್.
ಎಷ್ಟೊತ್ತಿಗೆ ಹೋಗ್ತೀರಾ ನೀವು ಡ್ಯೂಟಿಗೆ?
9 ಗಂಟೆ ಸರ್, 9 ಗಂಟೆ ಸರ್.
6 ಗಂಟೆಗೆ ಬಂದು 9 ಗಂಟೆಗೆ ಹೋಗ್ತೀರಾ?
ಇಲ್ಲ ಸರ್.
ಹಾ?
6 ಗಂಟೆಗೆ ಬಂದಿದ್ದು, 3 ಗಂಟೆ ಬಂದು 6 ಗಂಟೆಗೆ 9 ಗಂಟೆ ಗಂಟೆ ಮಾಡ್ತಾರೆ. ಅಲ್ಲಿಂದ 9 ಗಂಟೆಗೆ ಬಂದು ಬೆಳಗ್ಗೆ 7 ಗಂಟೆ ಮಾಡ್ತಾರೆ.
ಕುತ್ಕೊಳ್ಳಿ, ಬನ್ನಿ ಇಲ್ಲಿ.
ಇವಾಗ CL ಅಂತ ಸರ್.
CL ಹಾಕಿದ್ರಾ? ಇವಾಗ ಡ್ಯೂಟಿಗೆ ಬಂದ್ರಿ, ಅಷ್ಟು ಬೇಗ ಸೆಕೆಂಡ್ ಶಿಫ್ಟ್ ಬಂದ್ರಿ, ಇವಾಗ ಅವಾಗಲೇ CL ಹಾಕಿದ್ರಿ, ಕುಡಿದ್ಬಿಟ್ಟು ಆಫೀಸ್ ಬಂದಿದ್ದೀರಾ. ಹಾ, ನಿಮ್ಗೆಲ್ಲ ಅವತಾರಗಳು.
ನಮ್ದು ಯಾವ್ದಿಲ್ಲ.
ಅದೇ ಅದೇ ಏನ್ ಗೊತ್ತಾ, ಒಳ್ಳೆ ಸರ್ಕಾರಿ ನೌಕರಿ ಸಿಕ್ಕಿದೆಯಲ್ಲ, ಅವತಾರಗಳು ಆಡ್ತಾ ಇದ್ದೀರಾ, ಅವತಾರಗಳು ನೀವು.
ಸರ್.
ಹಾ, ಕುಡಿದ್ಬಿಟ್ಟು ಆಫೀಸ್ಗಳಿಗೆ ಬರ್ತೀರಾ ನೀವು?
ಬಂದಿಲ್ಲ ಸರ್.
ಆಯ್ತು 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 ಆಯ್ತು, ಗೊತ್ತಾಗುತ್ತೆ ಬಂದಿದ್ರ ಬಂದಿಲ್ವ ಅಂತ ತೋರಿಸ್ತೀನಿ ನಾನು ಇವಾಗ. ಏನ್ ಅನ್ಕೊಂಡ್ಬಿಟ್ಟಿದೀರ ನೀವೆಲ್ಲ? ಆ?
ಡ್ಯೂಟಿ ಬಂದಿಲ್ಲ ಸರ್.
ಯಾಕ್ರೆ ಬಂದ್ರೆ ಮತ್ತೆ ಆಫೀಸ್ಗೆ? ಡ್ಯೂಟಿ ಬಂದಿಲ್ಲ ಅಂದ್ರೆ ಯಾಕೆ ಬಂದ್ರಿ?
ಕ್ವಾರ್ಟರ್ಸ್.
ಏನ್ ಕೆಲಸ ನಿಮ್ಗೆ? ಕ್ವಾರ್ಟರ್ಸ್ ಇದ್ರೆ ಕ್ವಾರ್ಟರ್ಸ್ ಅಲ್ಲಿ ಇರ್ಬೇಕು.
ಅಲ್ಲೇ ಇರ್ತೀನಿ ಬಿಡಿ.
ಏನಕ್ಕೆ ಬಂದ್ರಿ ಮತ್ತೆ ನೀವು ಇವಾಗ?
ಬಿಡಿ ಸರ್.
ಒಬ್ಬ ಅನಾಥ ಶವ ಬಿದ್ದಿದ್ದೀರಲ್ಲ ಆಫೀಸ್ನ. ಆ ಲೈಟ್ ಉಳಿದಿದೆ ಅಲ್ಲಿ, ಒಬ್ಬನ್ ಕೇಳೋನಿಲ್ಲ ಹೇಳೋನಿಲ್ಲ, ಯಾವನಾರು ಬಂದು ಮೀಟರ್ ಹತ್ಕೊಂಡೋದ್ರೆ. ಏನ್ ನಿಮ್ಮ ಹೆಸರು?
ಸರ್, ರಾಜ್ಕುಮಾರ್ ಅಂತ ಸರ್.
ರಾಜ್ಕುಮಾರ್.
ಹಾ, CL ಅಂತ ಸರ್.
ಹಾ.
ಇವಾಗ CL ಅದೇನಂತ.
ಆಯ್ತು ಆಯ್ತು, CL ಇದೆಯಾ PL ಇದೆಯಾ ಎಲ್ಲ ಹೇಳ್ತೀನಿ ನಾನು ಇವಾಗ. ಇವ್ರು ಏನ್ ಇವರು 24 ಗಂಟೆ ಮಾತಾಡ್ತಾನೆ ಇರ್ತಾರ? ಅಲ್ಲ, ಏ
ಸರ್, ಫೋನ್ ನಂಬರ್ ಕೊಟ್ಟಿರ್ತಾರೆ, ಕಂಪ್ಲೇಂಟ್ ನಂಬರ್.
ಎಲ್ಲಿದೆ? ಎಲ್ರಿ ಇದೆ ಫೋನ್ ನಂಬರ್, ಕಂಪ್ಲೇಂಟ್ ನಂಬರು? ಅಲ್ಲಿ ಒಳಗಡೆ ತಗೊಂಡೋಗಿ ಹಾಕಿದ್ರಲ್ಲ, ಏನ್ ಪಕ್ ನೋಡ್ಬೇಕಾಯಿಂದ? ಬಿಡದಿ AW number ಏನ್ರಿ? AW number ಹೇಳ್ರಿ.
ಕೊಡ್ತೀನಿ.
ಇಷ್ಟು ಸಾವುಗಳಾಗ್ತೈತೆ, ಇಷ್ಟು ಪ್ರಕರಣಗಳು ನಡೀತೈತೆ, ನಿಮ್ಗೆ ಏನಾದ್ರು ಮಾನ ಮರ್ಯಾದೆ ಇದೆಯಾ? ಕುಡಿದ್ಬಿಟ್ಟು ಆಫೀಸ್ಗಳಿಗೆ ಬರ್ತೀರಾ?
ಸರ್, ನಾನ್ ಇಲ್ಲ.
ಕೊಡ್ರೆ ನಂಬರು.
ನಾನು ಡ್ಯೂಟಿಲಿ.
ತೆಗೀರಿ ನಂಬರು, AW number ಹೇಳ್ರಿ.
ಈಗ ಬರಕೇಳಿ ಸರ್, ಈಗ ಬರಕೇಳಿ.
ಗೊತ್ತಾಗುತ್ತೆ ಇವಾಗ ತಕ್ಷಣ.
ಡ್ಯೂಟಿಲಿ ಇಲ್ಲ.
ಆಯ್ತು, ಅಟೆಂಡೆನ್ಸ್ ತಕ್ಷಣ ಇವಾಗ ಗೊತ್ತಾಗುತ್ತೆ ಯಾರ್ದು ಡ್ಯೂಟಿ ಇದೆ ಯಾರ್ದು ಡ್ಯೂಟಿ ಇಲ್ಲ ಅಂತ ಗೊತ್ತಾಗುತ್ತೆ ಇವಾಗ.
ಎ ಇಲ್ಲ, ಜೆ ಇಲ್ಲ.
ಸರ್, ಅದೇ ಯಾರೋ ಮಾತಾಡ್ತಾರಂತೆ, ನಾನು CL ಇದ್ದೀನಿ.
ಯಾರು ಮಾತಾಡ್ತಿರೋದ್ರಿ? ನೀವು ಅವೆಲ್ಲ ಹೇಳ್ಬೇಡ್ರಿ. ಯಾರು ಮಾತಾಡ್ತಿರೋದಾರು?
ನಾನು CL ಇದ್ದೀನಿ.
ಯಾರಿದ್ದಾರ್ರಿ ಮಾತಾಡ್ತಿರೋದು? ಯಾರ್ರಿ?
ಏ ಮಾತಾಡ್ತಾರೆ ಸರ್.
ಕೊಡ್ರಿ ಇಲ್ಲಿ, ಕೊಡ್ರಿ ಇಲ್ಲಿ ನಂಬರ್, ಫೋನ್ ಕೊಡ್ರಿ ಇಲ್ಲಿ. ಹಲೋ, ಎ ಅವರಾ?
ಹೌದು ಸರ್, ಹೇಳಿ ಸರ್, ನಮಸ್ತೆ ಸರ್.
ಏನ್ ಸರ್ ನಮಸ್ತೆ. ಏನ್ ನಿಮ್ದು ಇಷ್ಟೊಂದು ವೇಟಿಂಗ್ ಬರ್ತಾ ಇದೆಯಲ್ಲ ಫೋನು?
ಸರ್, ಅದೇ ಒಂದು LC return card ಕೊಡ್ತಾ ಇದ್ದ ಸರ್.
ಇವರು ರಾಜ್ಕುಮಾರ್, ಇವಾಗ ರಾಜ್ಕುಮಾರ್ ಅಂತ ಇವರು ಯಾರು ನಿಮ್ಮ ಲೈನ್ ಮ್ಯಾನ್ ಬಂದಿದ್ದಾರೆ.
CL ಇದ್ದೀನಿ ಸರ್.
ಇರ್ರಿ.
ಆಯ್ತು ಹೇಳಿ.
ಹಾ ಸರ್, ಹಾ ಸರ್, ಹೇಳಿ ಸರ್, ಹೇಳಿ ಸರ್.
ಕುಡಿದ್ಬಿಟ್ಟು ಆಫೀಸ್ ಬಂದಿದ್ದಾರೆ ಸರ್.
ಕುಡಿದ್ಬಿಟ್ಟು ಬಂದಿದ್ದೀರಾ?
ಅಲ್ಲ, ಬನ್ನಿ ನೀವು ಇಲ್ಲಿ ಬನ್ನಿ. ಇವಾಗ ಕುಡಿದು ಬಂದಿದಾರೋ? ಏಯ್, ಸುಮ್ಮನೆ ಇರ್ಬೇಕು, ಜಾಸ್ತಿ ಮಾತಾಡಬಾರ್ದು. ನನ್ಗೆ ಗೊತ್ತೈತೆ.
ಸರ್, ನಾನು ಮಧ್ಯಾಹ್ನ ರಜೆ ಇದ್ದೆ.
ತಿಂಗಳು ತಿರುಗಂಗಿಲ್ಲ, ಸಂಬಳಗಳು ಬರ್ತಾವಲ್ಲ, ಆಟಗಳು ಆಡ್ತೀರ ನೀವು.
ಅಲ್ಲ, ಸಂಬಳ ತಗೊಂಡ್ ಕೆಲಸ ಮಾಡ್ತೇವಲ್ಲ ಸರ್.
ಹಾ, ಕೆಲಸ ಮಾಡು.
ಮಾಡ್ತಾ ಕುಡ್ಬಿಟ್ಟು ಯಾರು ಮಾಡ್ತಾವ್ರೆ?
ಹೆಂಗೆ ಕುಡಿದ್ಬಿಟ್ಟು? ಕಂಪ್ಲೇಂಟ್ ನಂಬರ್ ಏನ್ ಬಂದಿಲ್ಲ ಜೋಬ್ಗೆ?
ಸರ್?
ಯಾವ್ದು ನಂಬರ್ ಅದು?
ಇಲ್ಲ ಅವರು.
ಯಾರಿಲ್ಲ ಸರ್, ನೀವು ಇಮ್ಮಿಡಿಯೇಟ್ ಆಗಿ ಆಫೀಸ್ ಬರ್ಬೇಕು ಇವಾಗ.
ಸರ್, ನಮ್ ರಿಲೇಷನ್ ರಿಸೆಪ್ಷನ್ ಇದೆ. ನಾನು ಆಕ್ಚುಲಿ ಹಾಫ್ ಡೇ ರಜೆ ಹಾಕ್ಬಿಟ್ಟು ಪರ್ಮಿಷನ್ ಇಸ್ಕೊಂಡು ಮೇಡಮ್ ಹತ್ರ ಬಂದ್ಬಿಟ್ಟೆ ನಾನು. ಅದಕ್ಕೋಸ್ಕರ.
ಅಲ್ಲ, ನಿಮ್ಮ ಆಫೀಸ್ ಇದು ನಿಮ್ದು, ನಿಮ್ದೇ ಚೇಂಬರ್ ಇದು ಫಸ್ಟ್ ಫ್ಲೋರ್ ಅಲ್ಲಿ?
ಫಸ್ಟ್ ಫ್ಲೋರ್ ನಮ್ಮ ಚೇಂಬರ್.
ಅಲ್ಲ, ಇದನ್ನ ಒಂದು ಅನಾಥ ಆಫೀಸ್ ತರ ಬಿಟ್ಟಿದಿರಲ್ಲ, ಏನ್ ಸರ್ ಇದು? ಆಫೀಸಾ ಸರ್ ಇದು? ದನದ ಕೊಟ್ಟಿಗೆಗಿನ ಕಡೆ ಆಗೈತಲ್ಲ ಸರ್ ನಿಮ್ಮ ಆಫೀಸು.
ನಮ್ ಜೈ ಇದ್ರು ಸರ್ ಇವಾಗ.
ಎಲ್ಲಿದ್ದಾರೆ ಸರ್ ನಿಮ್ ಜೈ? ಹೇಳ್ತಾರೆ 12 ಗಂಟೆಗೆ ಹೋದೆ ಸರ್ ನಾನು ಅಂತ.
ಇಲ್ಲ, ಬಲರಾಮ್ ಅಲ್ಲೇ.
ಎಷ್ಟು ಜೀಡ್ ಕಟ್ಟಿದೆ ನಿಮ್ಮ ಆಫೀಸು, ಎಷ್ಟು ಧೂಳಿದೆ. ಇಲ್ಲಿ ಈ ರೀತಿಯಾಗಿ ಬಿಟ್ಟೋಗಿದಿರಲ್ಲ, ಮೀಟರ್ಗಳೆಲ್ಲ ಇಲ್ಲಿ ಹಾಕಿದಿರಲ್ಲ, ಈ ರೀತಿ ಮೀಟರ್ ಹಾಕಿದ್ರೆ ಯಾರು ಬಂದು ತಗೊಂಡವ್ರು ಏನ್ ಮಾಡ್ತೀರಾ ಹೇಳಿ?
ಇಲ್ಲ ಇಲ್ಲ ಸರ್, ಎಲ್ಲ ರಿಟರ್ನ್ ಹಾಕಿ.
ಎಲ್ಲಿ ರಿಟರ್ನ್ ಹಾಕ್ತೀರಾ ಸರ್? ಇದು ಇವ್ನ ಆಯ್ತು, ನೀವು ರಿಟರ್ನ್ ಹಾಕೋವರೆಗೂ ಯಾರು ಬಂದು ಮೀಟರ್ ತಗೊಂಡೋದ್ರಪ್ಪ. ಏನ್ ನಿಮ್ಮ ಹೆಸರೇನ್ ಸರ್?
ನಮ್ಮ ಹೆಸರು ಗಣೇಶ್.
ಗಣೇಶ್, ಎಲ್ಲಿಂದ ಬರ್ತಾ ಇದ್ರಿ ನೀವು?
ನಾನು ಕೆಂಚನಗೂಡು.
ಇವ್ರು ಕೆಂಚನಗೂಡು ಗಣೇಶ್ ಅಂತ. ನಿಮ್ಗೆ 2ನೇ ತಾರೀಕು ಲೆಟರ್ ಕೊಟ್ಟಿದ್ದಾರೆ ಅಂತ, ನೀವು ಮೀಟರ್ ಚೇಂಜ್ ಮಾಡಿಲ್ಲ. 3 ದಿನದ ಕೆಳಗಡೆ ಬಂದು ವಿಜಿಲೆನ್ಸ್ ಅವ್ರು ಇಟ್ಕೊಂಡು 40,000 ರೂಪಾಯಿ ಫೈನ್ ಹಾಕಿದ್ದಾರೆ ಅವ್ರಿಗೆ.
ಯಾವ್ದು ಸರ್?
ಇದು ಟೆಂಪ್ರವರಿ ಮೀಟರ್ದು.
ಸರ್, ಟೆಂಪರರಿ ಮೀಟರ್ ಸುಟ್ಟೋಗಿದೆ ಅಂತ ಹೇಳಿ ನಾವು.
ಹೌದು ಸರ್, ನಿಮ್ಗೆ ಲೆಟರ್ ಕೊಟ್ಟಿದಾರಲ್ವ 2ನೇ ತಾರೀಕು ಅವರು?
ಸರ್, ನಾವು ರಿಪೋರ್ಟ್ ಬರ್ಕೊಟ್ಟಿದ್ದೀವಿ ಸರ್.
ರಿಪೋರ್ಟ್ ಬರ್ಕೊಟ್ಮೇಲೆ ನೀವು ಮೀಟರ್ ಚೇಂಜ್ ಮಾಡಿಸ್ಬೇಕಾಯ್ತಲ್ಲ ಸರ್, ಅಮೌಂಟ್ ಕಟ್ಸಿ. ಇವಾಗ ಅನ್ಯಾಯಕ್ಕೆ ಸಾರ್ವಜನಿಕರು 40,000 ದುಡ್ಡಾಳು.
ಸರ್, MST ಕಟ್ಬೇಕು ಸರ್ ಅವರು, ಅವ್ರು ಕಟ್ಟಿಲ್ಲ.
ಆಯ್ತು ಸರ್, MST ಕಟ್ಟಿಲ್ಲ ಅಂದ್ರೆ ನೀವು ಗೈಡ್ ಮಾಡ್ಬೇಕು ತಾನೆ ಅವ್ರಿಗೆ.
ಗೈಡ್ ಮಾಡಿದೀವಿ ಸರ್, ಅವರು ಟೆಂಪರರಿ ಅಡಿಷನಲ್ ಲೋಡ್ ಹಾಕಿದ್ರು.
ಓಕೆ, ಇವಾಗ ನಿಮ್ಮ ಪ್ರಕಾರ ರಾಜ್ಕುಮಾರ್ದು ಡ್ಯೂಟಿನ ಆಫ್ ಡ್ಯೂಟಿನ CL?
Sir, ಬೆಳಿಗ್ಗೆ ಅವರು ಬಂದೋಗಿದ್ರು, ರಜೆ ಬೇಕು ಅಂತ ಹೇಳಿದ್ರು.
ಓಕೆ.
ನೋಡಪ್ಪ, ಈ ತರ ಈ ತರ ಸಮಸ್ಯೆ ಇದೆ ಅಂತ ಹೇಳ್ದೆ ಅವ್ರಿಗೆ.
ಓಕೆ.
ಇಲ್ಲ ಸರ್, ನನ್ಗೊಂಚೂರು ಇವತ್ತು ರಜೆ ಹಾಕ್ತೀನಿ ಅಂತಂದ್ರು.
ಓಕೆ.
ಸರಿಯಪ್ಪ, ಅದೇನ್ ನೋಡು, ನಾನು ಒಂಚೂರು ಬಿಸಿ ಇದ್ದೀನಿ.
ಮತ್ತೆ ರಜಾ ಹಾಕಿದವ್ರಿಗೆ ಕಂಪ್ಲೇಂಟ್ ನಂಬರ್ ಏನ್ ಬಂತು ರಜಾ ಹಾಕಿದವ್ರ ಜೋಬಲ್ಲಿ?
ಸರ್, ಅದು ಮಾಮೂಲಿ ಯೂನಿವರ್ಸಲ್ ಆಗಿ ಆ ಕ್ಯಾಂಪ್ ಕಂಪ್ಲೇಂಟ್ ನಂಬರ್ ಅದು.
ಹಾ, ಆಯ್ತು.
ಅದಕ್ಕೋಸ್ಕರ ಅಷ್ಟೇ ಸರ್ ಅದು.
ಆಯ್ತು ಸರ್, ಇವಾಗ ಕಂಪ್ಲೇಂಟ್ ನಂಬರ್ ಅವ್ರ ರಜೆ ಇದ್ದ ಮೇಲೆ ಬೇರೆಯವ್ರಿಗೆ ಹೋಗ್ಬೇಕಲ್ಲ ಅದು.
ಹೌದು ಹೌದು ಹೌದು.
ಮತ್ತೆ ಅವ್ರ ಜೋಬಲ್ಲಿ ಯಾಕಿರುತ್ತೆ?
ಅಲ್ಲ, ಅದು ಡೈವರ್ಟ್ ಮಾಡಿ ಅಂತ ಹೇಳಿದ್ದೆ.
ಸರ್, ಫಾಲೋ ಮಾಡಿದ್ರೆ ಅಷ್ಟ ಮುಂದೆ.
ಅವ್ರು ರಜೆ ಇದ್ರೆ ಡೈವರ್ಟ್ ಮಾಡಿ.
ಆಗ್ಲಿ ಸರ್, ನೋಡಿ ನಾನೊಂದು ಹೇಳ್ತೀನಿ, ಇವತ್ತು ನೀವು ಇದನ್ನ ಸಮರ್ಥಿಸ್ಕೊಳ್ಳೋದಕ್ಕೂ ಮುಚ್ಚಾಕೋದಕ್ಕೂ ನೀವು ಏನೇ ಕಾರಣ ಕೊಡ್ಬೋದು. ನಾಳೆ ದಿನ ಹೆಚ್ಚು ಕಡಿಮೆ ಆಗಿ ಆ ಕುಟುಂಬಕ್ಕೆ ನಷ್ಟ ಮಾಡದೆ ನೇರ ಹೊಣೆ ರಾಜ್ಕುಮಾರ್ ಅಲ್ಲ, ನೀವುಗಳು. ಯಾಕೆ ಹೇಳಿ, ಇವ್ರನ್ನ ಈ ರೀತಿಯಾಗಿ ಕುಡಿದು ಆಫೀಸ್ಗೆ ಎಂಟ್ರಿ ಮಾಡಿದಿರಲ್ಲ, ನಿಮ್ಮ ತಪ್ಪುಗಳು ಆಯ್ತಾ? ನಾಳೆ ದಿನ ಆ ಕುಟುಂಬಕ್ಕೆ ಏನೇ ಅನ್ಯಾಯ ಆದ್ರೂ ಪೂರ್ಣ ಪ್ರಮಾಣದ ಜವಾಬ್ದಾರರು ಯಾರು ಗೊತ್ತಾ? ನೀವು, ನಿಮ್ಮ AEE, ನಿಮ್ಮ EE, SC, ಚೀಫ್, ನಿಮ್ಮ MD, ಇಷ್ಟು ಜನ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಹೌದೌದು.
ಒಟ್ಟಾರೆಯಾಗಿ ನಿಮ್ಮ ಆಫೀಸು ದನದ ಕೊಟ್ಟಿಗೆಗಿಂತ ಕಡೆಯಾಗಿದೆ. ಮೂರು ಮೂರು ಬಲ್ಬ್ಗಳು ಉರಿತಾ ಇದೆ, ಒಂದು ಫ್ಯಾನ್ ಉರಿತಾ ಇದೆ ಇಲ್ಲಿ. ಯಾವ ಪ್ರಯೋಜನಕ್ಕೆ ಅಂತ ಯಾರು ಗೊತ್ತಿಲ್ಲ. ಒಂದು ನಿಮ್ಮ ಒಂದು ನಂಬರ್ ಇಲ್ಲ ಇದ್ರ ಮೇಲೆ.
ಸರ್, ಎಲ್ಲ ಹೊರಗಡೆ ಇದೆ ಸರ್.
ಏ ಸರ್ ಬನ್ನಿ ಸರ್. ಏನ್ ಸರ್ ನಿಮ್ಮ ಹೆಸರು?
ಹಾ ಹಾ
ಸರ್, ಪ್ರಕಾಶ್ ಅಂತ ಸರ್.
ಎಲ್ಲಿದ್ರಿ ಸರ್ ನೀವು ಫಸ್ಟ್?
ಬಂದಾರಾ?
ಸರ್, ನಾನ್ ಮೊದ್ಲು ಇದ್ರಲ್ಲಿದ್ದೆ ಸರ್, ಕಾಡುಗೋಡಿ ಸ್ಟೇಷನ್ ಇದ್ದೆ ಎ ಆಗಿ, ಪ್ರಮೋಷನ್ ಆಗೋದು.
ಸರಿ ಸರಿ. ಹಾ.
ಅದಕ್ಕೆ ಮೊದ್ಲು ಬೇವೂರಲ್ಲಿ ಇದ್ದೆ ಜೆ ಆಗಿ.
ಹಿಂಗೆ ಇತ್ತ ಸರ್ ನಿಮ್ ಬೇಗೂರು? ಅಲ್ಲ, ನಿಮ್ ಬೇಗೂರು ನಮ್ ಹಿಂಗೆ ಇತ್ತ ಸರ್?
ಬೇವೂರು ಏನಾದ್ರು ಇಲ್ಲ ಸರ್, ಅದು ಚೆನ್ನಾಗಿದೆ ಅಲ್ಲ ಸರ್.
ಮತ್ತೆ ಇದೇನಾಗಿದೆ ಸರ್? ಬನ್ನಿ ಸರ್, ತೋರಿಸ್ತೀನಿ.
ಸರ್, ರಿಕ್ವೆಸ್ಟ್ ಕೊಟ್ಟಿದ್ದೀವಿ ಸರ್ ನಮ್ಮ ಇ ಸರ್ಗೆ, ಅಲ್ಲಿ ಪಕ್ಕದಲ್ಲಿ ಕ್ವಾರ್ಟರ್ಸ್ ಖಾಲಿ ಆಗಿದೆ, ಶಿಫ್ಟ್ ಆಗ್ಬೇಕು ಅಂತ.
ಸರ್, ಒಂದ್ 5,000 ರೂಪಾಯಿ ಕೊಟ್ರೆ ನಿಮ್ಮನ್ನ ನಿಮ್ಮ ಆಫೀಸ್ನ ಬಂಗಾರದ ತರ ಇಟ್ಕೊಳಕ್ ಒಂದ್ ಜನ ಸಿಗ್ತಾರೆ ಸರ್.
ಹೌದು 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 ಸರ್, ಹೌದು.
ಏನ್ ಸರ್ ನಿಮ್ಮ ಆಫೀಸ್ ಕತೆ ಇದು? ವಾ, ಅದ್ಭುತ. ಆಗ್ಲಿ ಸರ್, thank you ಮಾತಾಡಿದ್ದಕ್ಕೆ. ಕುದುರಣ್ಣ, ನೀನಲ್ಲಿ AW ಕರೆಸ್ತೀನಿ,
ಹಲೋ,
ಬರ್ಬೇಕು ರಾಜ್ಕುಮಾರ್, ಹೋಗ್ಬಾರ್ದು, ದಯವಿಟ್ಟು ಹೇಳ್ತಾ ಇದ್ದೀನಿ ನಾನು.
ಎಲ್ಗೂ ಹೋಯ್ತಾ ನಾನು.
AW number ಕೊಟ್ರೆ ಅಂದ್ರೆ ನೀವು ಯಾಕೆ ಎ ಫೋನ್ ಮಾಡಿದ್ದು?
ಸರ್, ನಾವು ನಂಬರ್ ಇಲ್ಲ, ನಾವೇ
AW number ಇಲ್ವಾ? ಬರ್ರಿ, ಬರ್ಬೇಕು, ಹೋಗ್ಬಾರ್ದು, ಎಲ್ಗೂ ಹೋಗ್ಬಾರ್ದು, ಉಚ್ಚೆ ಉಯ್ಯಕ್ಕೂ ಹೋಗ್ಬಾರ್ದು.
ನನಗೆ ಇದು ಮಾಡ್ಬೇಕು ಸರ್, ನನಗೆ ಇದು ಮಾಡಬೇಡಿ, ನಾನು ರಜದಲ್ಲಿದ್ದೀನಿ.
ಆಯ್ತಾಯ್ತು, ಗೊತ್ತಾಗುತ್ತೆ.
ಬಾ, ಕುತ್ಕೊಬರೋಣ, ಆಯ್ತು, ಇಲ್ಲಿ ಕುತ್ಕೊಬಾ ಅಲ್ಲಿ.
ಇಲ್ಲೇ ಇದ್ದೀನಲ್ಲ.
ಅವಾಜ್ ಹಾಕಂಗಿಲ್ಲ ರಾಜ್ಕುಮಾರ್, ಅವಾಜ್ ಹಾಕಂಗಿಲ್ಲ.
ಇಲ್ಲ ಸರ್, ನಾನು ಅವಾಗ
Hello sir.
Madam ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಮೇಡಮ್, ಬಳಗಾರ ಅಂತ ನಿಮ್ಮ ವಾಣಿಯಿಂದ ಮೇಡಮ್.
ನಮಸ್ತೆ, ಹೇಳಿ ಸರ್, ಹೇಳಿ.
ನಮಸ್ತೆ ಮೇಡಮ್, ನಾನು ನಿಮ್ಮ ಬಿಡದಿಯ ಓ&M ಬಂದಿದ್ದೆ.
ಹಾ ಸರ್.
ಮೇಡಮ್, ಇದು ಆಫೀಸೇ ಅಲ್ಲ ಮೇಡಮ್. ಬರೇ ಧೂಳು, ಗಿಡ ಬೆಳೆದು ಕೂತಿದೆ ಈ ಇದರಲ್ಲಿ ಶೆಟ್ರ್ ಹತ್ರ.
ಸರ್, ನಾನು ಆ ಸೆಕ್ಷನ್ ಆಫೀಸರ್ಗೆ ಎಷ್ಟು ಹೇಳಿದ್ರು ಅವ್ರಿಗೆ ನನ್ಗೆ ಗೊತ್ತಾಗಲ್ಲ ಸರ್. ನಾನು ಆಫೀಸನ್ನ ದೇವಸ್ಥಾನ ಅಂತ ಟ್ರೀಟ್ ಮಾಡಿ ಅಂತ ಹೇಳ್ತೀನಿ ಅವ್ರಿಗೆ, ಹೇಳಿ ಹೇಳಿ ನಮ್ಗೆ ಸಾಕಾಗೋಗುತ್ತೆ ಸರ್.
ಮತ್ತೆ ದೇವಸ್ಥಾನಕ್ಕೆ ಕುಡ್ಕ ಬರ್ತಾರಲ್ಲ ಮೇಡಮ್ ನಿಮ್ಮ ಲೈನ್ ಮ್ಯಾನ್
ಯಾರು ಸರ್?
ಇಲ್ಲ ಮೇಡಮ್ ಮಾತಾಡ್ತೀನಿ.
ರಾಜ್ಕುಮಾರ್ ಅಂತ. ರಾಜ್ಕುಮಾರ್ ಅಂತ ಕುಡಿದ್ಬಿಟ್ಟು ಒಳ್ಳೆ ನಮ್ಗೆ ಬಂದಿದ್ದಾರೆ ಇವಾಗ.
ಹಾ ಸರ್.
ಇವ್ರು ಕೇಳಿದ್ರೆ ಹೇಳ್ತಾರೆ, ಇಲ್ಲ ಸರ್ ನಾನು ಸೆಕೆಂಡ್ ಶಿಫ್ಟ್ ಅಂದ್ರು. ಅದಾದ್ಮೇಲೆ ಇರ್ಲಿ ಒಂದ್ ನಿಮಿಷ, ಡ್ಯೂಟಿಗೆ ಬಂದಿಲ್ಲ ಅಂದ್ರು. ಅದಾದ್ಮೇಲೆ CL ಅಂದ್ರು.
ಹಾ ಮೇಡಮ್, ಇವರು ಏನಾದ್ರೂ ಅಕಸ್ಮಾತ್ ಆಗಿ ಲೈನ್ ಹತ್ತಿ ಎಲ್ಲಾರು ಟಚ್ ಆಗಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ರಾಜ್ಕುಮಾರ್ ಹೊಣೆ ಅಲ್ಲ ಮೇಡಮ್, ಆ ಕುಟುಂಬಕ್ಕೆ ನೀವುಗಳೇ ಹೊಣೆಗಾರರು.
ಖಂಡಿತ ಸರ್, ಖಂಡಿತ ಸರ್. ಸರ್ ಖಂಡಿತ ಸರ್, ಹೌದು ಸರ್.
ನೀವು ದಯವಿಟ್ಟು ಒಂದು ಕೆಲಸ ಮಾಡಿ ಮೇಡಮ್, ನೀವು ಏನೇ ಕೆಲಸದಲ್ಲಿ ಇರ್ಲಿ 5 ನಿಮಿಷದಲ್ಲಿ ದಯವಿಟ್ಟು ಇದು ರಿಕ್ವೆಸ್ಟ್ ಅನ್ಕೊಳ್ಳಿ, ನೀವು ಇದು ಬಿಡದಿ ವರ್ಣಂ ಬನ್ನಿ ಮೇಡಮ್.
ಸರ್
ನಾನು ತೋರಿಸ್ತೀನಿ, ಪ್ರತ್ಯಕ್ಷ ತೋರಿಸ್ತೀನಿ
ಸರ್ ನಾನು ಒಂದು 15 ನಿಮಿಷ ಟೈಮ್ ಕೊಡ್ತೀರಾ? ನಾನು ರಾಮನಗರಲ್ಲಿ ಇದ್ದೀನಿ.
ಮೇಡಮ್. ಇವಾಗ ಹೇಳಿದ್ರು ಫೀಲ್ಡ್ ಅಲ್ಲಿ ಇದೀವಿ ಅಂತ, ನೀವು ಅವಾಗ ಯಾವಾಗ ರಾಮನಗರಕ್ಕೆ ಹೋಗ್ಬಿಟ್ರಿ ಮೇಡಮ್?
ಇಲ್ಲ ಸರ್, ನಾನು ಫೀಲ್ಡಿಗೆ ಬಂದಿದ್ದೆ ಸರ್ ಇನ್ಸ್ಪೆಕ್ಷನ್ಗೆ. ಅಲ್ಲಿ ರಾಮನಗರಿಂದ ಫೋನ್ ಬಂದಿದೆ
ಮೇಡಮ್, ನಿಮ್ JE 5 ನಿಮಿಷದ ಕೆಳಗಡೆ ಹೇಳಿದ್ರು, ಮೇಡಮ್ ಆ ಕಡೆ ಇದ್ದಾರೆ, ನಾನು ಈ ಕಡೆ ಇದ್ದೀನಿ ಸರ್, ಫೋನ್ ಕೊಡ್ತೀನಿ ಇವಾಗ ಅಂತ.
ಸರ್. ಇಲ್ಲ, ನಾನು ಅರ್ಧ ಮುಕ್ಕಾಲು ಗಂಟೆ ಆಯ್ತು ಸರ್ ಆಫೀಸಿಂದ ಹೊರಟು ಫೀಲ್ಡಿಗೆ ಬಂದು.
ಮೇಡಮ್, ನಾನು ನಿಜವಾಗ್ಲೂ MD phone ಮಾಡ್ತೀನಿ ಮೇಡಮ್.
ಸರ್ ಒಂದು 15 ನಿಮಿಷ ಟೈಮ್ ಕೊಡಿ ಸರ್, ನಾನು ಬರ್ತೀನಿ. ನಮಗೆ ಒಂದು ಸಿಗ್ನೇಚರ್ ಮಾಡೋದಿತ್ತು ಸರ್ ರಾಮನಗರ್ ಆಫೀಸಲ್ಲಿ. ಬೆಳಗ್ಗೆಯಿಂದ ಫೋನ್ ಮಾಡ್ತಾ ಇದ್ರು, ಸಿಗ್ನೇಚರ್ ಬಂದಿದ್ದೀನಿ ಸರ್.
ಮೇಡಮ್, ಈ ಆಫೀಸಲ್ಲಿ GD ಕಟ್ಟಿದೆ, ಮೂರ್ ಮೂರ್ ಲೈಟ್ ಯಾರು ಇಲ್ಲ ಮೇಡಮ್ ಆಫೀಸಲ್ಲಿ, ಯಾರ್ಯಾರು ಇಲ್ಲ.
ಒಂದು 15 ನಿಮಿಷ ಟೈಮ್ ಕೊಡಿ
3 ಲೈಟ್ ಉರಿತಾ ಇದೆ, ಒಂದು ಫ್ಯಾನ್ ಉರಿತಾ ಇದೆ.
ಸರ್. ಹೌದು
ಆಮೇಲೆ ಮೀಟರ್ ಬಿಚ್ಕೊಂಡ್ ಬಂದಿರೋ ಮೀಟರ್ಗಳು ಹೆಂಗ್ ಬಿಸಾಕಿದಾರೆ ಬನ್ನಿ ನೀವು ನೋಡಿ ಮೇಡಮ್.
ಹಾಂ ಸರ್,
ನೀವೆಲ್ಲ ಏನ್ ಗೊತ್ತಾ, ಕನಿಷ್ಠ ವಾರಕ್ಕೊಂದ್ಸರಿ ನಿಮ್ಮ O&M visit ಮಾಡಿ. ಯಾಕಂದ್ರೆ ನೀವು O&M ಅಲ್ಲಿ ಇದ್ದು ಬಂದವ್ರೆ ಅಲ್ವಾ?
ಖಂಡಿತ ಸರ್, ಹೌದು ಸರ್,
ನೀವೇನ್ ತುಂಬಾ ದೂರದಲ್ಲಿ ಏನಿದ್ದಿಲ್ಲ, ಪಕ್ಕದಲ್ಲೇ ಇದ್ದವ್ರು ನೀವು.
ಹೌದು ಸರ್, ಹೌದು ಸರ್.
ಮತ್ತೆ ನೀವು ಅನುಭವ ಇರೋರು ಒಂದು ಸರಿ ಹೋಗಿ ನೋಡ್ತಾ ಬರ್ಬೇಕು ಅಂತ ಗೊತ್ತಲ್ಲ ಮೇಡಮ್ ನಿಮ್ಗೆ.
ನೀವು ನಮ್ಮ O&M ಆಫೀಸಿಗೆ ಬಂದಿದ್ರಿ ಅಲ್ವಾ ಸರ್? ನಿಜ ಸರ್. ಸರ್ ಅಲ್ಲಿ ಆ ಸೆಕ್ಷನ್ ಆಫೀಸರ್ಗೆ ನಾನು ಎಷ್ಟು ಹೇಳಿದ್ರು ಅಷ್ಟೇ ಸರ್, ಅವರಂತೂ ಬದಲಾಗಲ್ಲ ಸರ್ ಪ್ರಕಾಶ್ ಅಂತ. ದಯವಿಟ್ಟು ಅವ್ರ ನಂಬರ್ಗೆ ಮಾತಾಡಿ ಸರ್.
ಅವ್ರು ಹೇಳ್ತಾರೆ ಇವಾಗ ನೋಡಿ, ಅವ್ರ ಡೈರಿ ಇಲ್ಲೇ ಇದೆ. ಇವಾಗ ಕೇಳಿದ್ರೆ ಹೇಳ್ತಾರೆ, ಇಲ್ಲ ಸರ್ ನಮ್ ರಿಲೇಷನ್ ಯಾವ್ದೋ ಫಂಕ್ಷನ್ ಇದೆ, ನಾನು ಮೇಡಮ್ಗೆ ಪರ್ಮಿಷನ್ ತಗೊಂಡು ರಜೆ ಹಾಕಿದೀನಿ ಅಂತಾರೆ.
ಸರ್ ರಜಾ ಏನು ಹಾಕಿಲ್ಲ ಸರ್, ನನ್ಗೆ ಈಗ ಒಂದು ಅರ್ಧ ಗಂಟೆ ಮುಂಚೆ ಮಾತಾಡಿದ್ರು ಸರ್. ನಾನು ಎಲ್ಲಿ ಅಂತಂದ್ರೆ, ಇಲ್ಲ ಮೇಡಮ್ ಇಲ್ಲಿ ಹೋಗ್ತಾ ಇದೀನಿ, ಒಂಚೂರು ಅರ್ಜೆಂಟ್ ಇದೆ ಅಂತ ಅಂದ್ರು
ಒಟ್ಟಲ್ಲಿ ಮೇಡಮ್ ತೋಟದಪ್ಪನ್ ಛತ್ರ ಮೇಡಮ್, ಕೇಳಿಸ್ಕೊಳ್ಳಿ, ತೋಟದಪ್ಪನ್ ಛತ್ರ, ಯಾರ್ ಬೇಕಾದ್ರು ಬರ್ಬೋದು, ಯಾರ್ ಬೇಕಾದ್ರು ಹೋಗ್ಬೋದು, ಹೇಳೋರಿಲ್ಲ ಕೇಳೋರಿಲ್ಲ.
ಸರ್.
ಇಲ್ಲಿ ಕಂಪ್ಲೇಂಟ್ ನಂಬರ್ ಇಲ್ಲ, ಒಬ್ಬ AEJE number ಇಲ್ಲ ಇಲ್ಲಿ. ಅವ್ರ ಯಾರೋ ಪಾಪ ಗ್ರಾಹಕರು ಬಂದಿದ್ದಾರೆ, ಮೀಟರ್ ಚೇಂಜ್ ಮಾಡಿಸ್ಕೋಬೇಕಂತ ಇವಾಗ ಅದನ್ನ ಬಂದ್ ಕೇಳಿದ್ರೆ ಇಲ್ಲಿ ಒಬ್ಬ ನಾತ ಇಲ್ಲ ಉತ್ತರ ಕೊಡೋದಿಕ್ಕೆ.
ನಿಜ ಸರ್, ಹೌದು
ಗಬ್ಬು ನಾರ್ತಾ ಇದೆ ಮೇಡಮ್ ನಿಮ್ಮ ಆಫೀಸ್ ಲಿಟ್ರಲಿ.
ಸರ್. ನಮ್ಮ ಆಫೀಸೇ ಸರ್, ನಾನು ನಮ್ಗೆ ಪ್ರಕಾಶಿಗೆ ಹೇಳಿ ಹೇಳಿ ಸಾಕಾಗಿದೆ ಸರ್. ನನ್ನ ಮಾತು ಕೇಳಲ್ಲ ಸರ್. ದಯವಿಟ್ಟು ನೀವೇ ಏನಾದ್ರು ಮಾತಾಡಂಗಿದ್ರೆ ಮಾತಾಡಿ ಸರ್, ನಿಮ್ಗಾದ್ರೂ ಎದುರು ಬಂದು ಉತ್ತರ ಕೊಡ್ತಾರೆ ನಾವು.
ಏನಂತ ಹೇಳಿ ಮೇಡಮ್ ನಾನು? ಬನ್ನಿ ಮೇಡಮ್ ಇಲ್ಲಿ ನೋಡಿ ಮೇಡಮ್, ಧೂಳು ನೋಡಿ ಮೇಡಮ್. ಏನೇ ಕಣ್ ಕಾಣಿಸ್ತದ?
ಆಯ್ತು, ಕಾಣಿಸ್ತಾ
ಏನ್ ಕಾಣಿಸ್ತದೆ? ಇದೇನಾ ನೀವು ಆಫೀಸ್ಗಳು ಇಟ್ಕೊಳ್ಳೋ ಪದ್ಧತಿ? ಎಷ್ಟಿದೆ ಜೀಡು? ನಿಮ್ ಮನೇಲಾದ್ರೂ ಹಿಂಗೆ ಬಿಟ್ಕೊಬಿಡ್ತೀರಾ? ಹಿಂಗೆ ಇಟ್ಕೊತೀರನ್ರಿ? ಸಂಬಳ ಕೊಡ್ತಾರಲ್ವಾ ನಿಮ್ ಕಂಪ್ನಿ?
ಸರ್, ಕೊಡ್ತಾರೆ ಸರ್.
ಮತ್ತೆ ಏನ್ ಮಾಡ್ತೀರಾ?
ಯಾರು ಒಬ್ರು ಇದಿಲ್ವಲ್ಲ ಸರ್.
ಏನು ಬೇಕಾಗಿತ್ತು?
ಏನ್ ಮಾಡೋದು ಸರ್?
ನೀವು ಕುಡಿದ್ಬಿಟ್ಟು ಆಫೀಸ್ ಬನ್ನಿ.
ನಾನು ಕುಡಿದು ಬಂದಿಲ್ಲ ಸರ್. ನಾನು ಕೇಳ್ತಾ, ನಾನು ಡ್ಯೂಟಿಲಿ ಇಲ್ಲ ಸರ್.
ಕೋಣ ಇವಾಗ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ರೇ, ನೀವು ಡ್ಯೂಟಿಲಿ ಇಲ್ಲ ಅಂದ್ರೆ ಓ ನಮ್ಗೆ ಯಾಕೆ ಬಂದ್ರಿ ನೀವು?
ನಾನು ಡ್ಯೂಟಿಗೆ ಇಲ್ಲ ಸರ್. ಮೇಡಮ್ ಸರ್,
ಯಾಕ್ರೆ ಬಂದ್ರಿ ಓ ನಮ್ಗೆ? ಮೇಡಮ್ ಮಾತಾಡಿ ನಿಮ್ ರಾಜ್ಕುಮಾರ್ ಹತ್ರ.
ಸರ್ ಮೇಡಮ್ ಬಾಕ್ ಹಾಕಕ್ ಬಂದೆ.
ಹೆಂಗ್ರಿ ಹಾಕ್ತೀರಿ ಓ ನಮ್ ಬಾಗಿಲು ನೀವು?
ಇಲ್ಲಿ ಬಾಗ್ ಇದು ಯಾರೋ ಬಂದಿದ್ರು ಅಂತ ಫೋನ್ ಮಾಡಿದ್ರು.
ಯಾರಾದ್ರೂ
ಇಲ್ಲ ಸರ್, ಮೇಡಮ್, ಅದಕ್ಕೆಲ್ಲ ನಾನು
ಮೇಡಮ್, ಇಮಿಡಿಯೇಟ್ ಆಗಿ ನೋಟಿಸ್ ಕೊಡ್ಬೇಕು ರಾಜ್ಕುಮಾರ್ಗೆ.
ಏನಾದ್ರೂ ಆಗ್ಲಿ ರಾಜ್ಕುಮಾರ್, ನೀವು ಒಪ್ಕೊಂಡ್ ಬರೋದು ಅಪೇಕ್ಷೆ
ಇಲ್ಲ ಇಲ್ಲ ಮೇಡಮ್, ನಾನು CL ಇದ್ದೆ ನಾನು.
ಕುಡಿಯೋದು ಒಪ್ಕೊಂಡಾದ್ಮೇಲೆ ಇನ್ನೇನ್ ಹಾಸ್ಪಿಟ್ಲ್ಗೆ ಹೋಗ್ತೀರಾ?
ಮೇಡಮ್, ಸರ್, ನಾನು ಹೇಳೋದ್ ಕೇಳ್ರಿ, ನಾನು CL ಇದ್ದೀನಿ.
ಮೇಡಮ್. ಮೇಡಮ್, ಅವರು CL ಇಲ್ಲ, BL ಇಲ್ಲ ಮೇಡಮ್. ಇವ್ರು ಇಮಿಡಿಯೇಟ್ ಆಗಿ ನೀವು ನೋಟಿಸ್ ಕೊಡ್ಬೇಕು. ಇಲ್ಲ ಅಂದ್ರೆ ನಾನು ದೇವರನಿಗೆ ಹೇಳ್ತಾ ಇದ್ದೀನಿ, ನಾನು ಇಲ್ಲೇ ಧರಣಿ ಕೂತ್ಕೊಂಡ್ಬಿಡ್ತೀನಿ ಇವಾಗ.
ಸರ್, ಖಂಡಿತ.
ಈಗ ಏನ್ ನಾನು ಸಸ್ಪೆಂಡ್ ಮಾಡಿಸ್ತೀರಾ, ಏನ್ ಮಾಡಿಸ್ತೀರಿ ಈಗ?
ಆಗ್ರಿ ಸಸ್ಪೆಂಡ್. ಜೀವನದಿಂದ ಸಸ್ಪೆಂಡ್ ಆಗೋದಕ್ಕಿಂತ ಸಸ್ಪೆಂಡ್ ಆಗೋದು ಬೆಟರ್ ಅಲ್ಲ 3 ತಿಂಗಳು.
ಸಾಯಿಸ್ತೀರಾ, ಏನ್ ಮಾಡ್ತೀರಾ?
ಏನಕ್ಕೆ? ಅಯ್ಯೋ, ನೀನ್ ಸಾಯೋದನ್ನ ತಡೀತಾ ಇದ್ದೀನಿ. ಯಾರು ಹೇಳಿದ್ ನಿಮ್ಗೆ ಸಾಯಿಸ್ತಾ ಇದ್ದೀನಿ ಅಂತ?
ನಾನು ಹೇಳ್ತಾ ಇದ್ದೀನಿ, ಅದೇ ಹೇಳ್ತಾ
ಏನು ಹೇಳ್ತಾ ಇರೋದು ನೋಡಿದ್ರ ಮೇಡಮ್ ಮಾತಾಡೋದು?
ಸರ್, ನಾನು ಅವಾಜಲ್ಲ ಸರ್.
ಮೇಡಮ್, ನೀವು ಬನ್ನಿ, ದಯವಿಟ್ಟು ನೀವು ಆಫೀಸ್ ಬನ್ನಿ ಇಲ್ಲಿ.
ಆಗಲ್ಲ ಸರ್, ನಾನು ಒಂದು 15 ನಿಮಿಷ ಟೈಮ್
ಮಾಡ್ಕೊಡ್ತೀನಿ ಅಂತ ಹೇಳ್ದ್ನಲ್ಲ ಸರ್, ನಾನು ನೆಕ್ಸ್ಟ್
ಇದು ಇವತ್ತು ಎಲ್ಲ ಪವರ್ ಮ್ಯಾನ್ಗಳು ತುಂಬಾ ಮಾತಾಡ್ತಿರಲ್ಲಪ್ಪ, ಕೆಲವರೆಲ್ಲ ಮಾತಾಡ್ತಿರಲ್ಲ ಬಾಯಿಗೆ ಬಂದಂಗೆ.
ಇವತ್ತೇ ಲಾಸ್ಟ್ ಅಂತ ಹೇಳ್ದ್ನಲ್ಲ.
ತುಂಬಾ ಮಾತಾಡ್ತಿರಲ್ಲ ನೋಡಿ, ನಿಮ್ಮ ಅಣ್ಣ ತಮ್ಮ ಕುಡ್ಕೊಂಡು ಆಫೀಸ್ ಬಂದಿದ್ದಾನೆ. ಟೈಮ್ ಎಷ್ಟು? 3:45. ನೋವಾಗ್ಬೋದು ನಿಮ್ಗೆ ಏನಾದ್ರು ಹೇಳಿದ್ರೆ.
ಸರ್, ನಂದೇ ತಪ್ಪಾಯ್ತು ಅಂತ ಹೇಳ್ತಾ ಇದ್ನಲ್ಲ.
ಇವತ್ತು ಈ ನಿಮ್ಮನ್ನ ನಂಬ್ಕೊಂಡು ಕುಟುಂಬಗಳು ಜೀವನ ಮಾಡ್ತಾ ಇದೆ. ನಿಮ್ಮ ಒಂದು ಚಟದ ತೆವಲಿನಿಂದ ಎಷ್ಟೋ ಜನ ಪವರ್ ಮ್ಯಾನ್ಗಳು ಇವತ್ತು ಕೊನೆ ಉಸಿರು ಎಳೀತಾ ಇದ್ದಾರೆ. ಅದನ್ನು ತಡೆಯೋದಕ್ಕೆ ನೂರಾರು ಬಾರಿ ಪ್ರಯತ್ನ ಮಾಡಿದೆ ನಿಮ್ಮ ವಾಣಿ. ಆದ್ರೆ ನೀವು ಮಾತ್ರ ಅರ್ಥ ಮಾಡ್ಕೊಳ್ಳಲ್ಲ.
ಸರಿ ಸರ್.
ನೀವು ಚಟ ಮಾಡ್ಕೊಳ್ಳಿ, ನಿಮ್ಮನ್ನ ಚಟ ಮಾಡೋದಕ್ಕೆ ನಮ್ದು ಏನು ಅಬ್ಜೆಕ್ಷನ್ ಇಲ್ಲ. ನೀವು ರಜೆ ಇದ್ರೆ ಮಾಡಿ, ಮನೇಲಿ ಇದ್ರೆ ಮಾಡಿ, ನಿಮ್ಗೂ ಹೆಂಡತಿ ಮಕ್ಳಿದೆ ರೇ. ಇವತ್ತು 70,000 ಸಂಬಳ ಕೊಡುವಂತ ಒಂದು ಕಂಪನಿ ಎಲ್ಲಾದ್ರೂ ಇದ್ರೆ ಎಷ್ಟು ದುಡಿತೀರಾ ಸರ್ ನೀವು? ಎಷ್ಟು ದುಡಿತೀರಾ? ಏನ್ ಕೆಲಸ ಮಾಡೋದು ನೀವು?
ಸರ್, ನಮ್ದು ಹಣ್ಣು ಅಂಗಡಿ ಇದೆ.
ಹಣ್ಣಂಗಡಿಲಿ ಎಷ್ಟು ದುಡಿತೀರಾ ಸರ್ ಬಂಡವಾಳ ಹಾಕಿ?
ಮಾಮೂಲಿ ನಾವು ಅದು ಯಾವ್ದು ಲೆಕ್ಕ ಹಾಕ್ಬೇಕು, ಮಾಮೂಲಿ ಮಾಡ್ತಾ ಇರ್ತೀವಿ.
ಅಂದಾಜು ಅಲ್ವಾ ಸರ್? ಎಷ್ಟು ಕಷ್ಟ ಪಡ್ಬೇಕು ಸರ್ ನೀವು ದುಡಿಯೋದಕ್ಕೆ?
ಮಾಡಿ ಮಾಡ್ಬೇಕು ಸರ್, ಕಷ್ಟ.
ಪೊಲೀಸ್ ಅವ್ರು ಬರ್ತಾರೆ, ಇನ್ನೊಬ್ರು ಬರ್ತಾರೆ, ಮತ್ತೊಬ್ರು ಬರ್ತಾರೆ, ಗ್ರಾಹಕರು ಬಂದು ಜಗಳ ಮಾಡ್ತಾರೆ.
3:30ಗೆ ಎದ್ದು ಹೋಗ್ಬೇಕು, ಲೇಟ್ ಎದ್ದೋಗಿ.
ಹಣ್ಣು ತರಬೇಕು, ತಂದು ಜೋಡಿಸ್ಬೇಕು. ಎಷ್ಟು ಕಷ್ಟ ಪಡ್ಬೇಕು ಸರ್ ನೀವು 1 ರೂಪಾಯಿ ದುಡಿಯೋದಕ್ಕೆ? ಲಾಭ ಬಂದ್ರೆ ಬಂತು, ಕೊಳ್ದು ಹೋದ್ರೆ ಹೋಯ್ತು.
ಸುಮ್ಮನೆ ದಂಡವಾಗಿ.
ದಂಡವಾಗಿ 40,000 ರೂಪಾಯಿ ಫೈನ್ ಬೇರೆ ಕಟ್ಟಿದ್ದೀರಾ.
ನಮ್ಗೆ ಅದು ಇದಾಗಿ ಕೊಡ್ತಾರೆ ಅಲ್ಲ, ಅದು ಮೀಟ್ರ್ ಕೊಡಿ ಕೊಡಿ ಅಂತ ನೋಡಿ. ಇವತ್ತು ಅವ್ರು ಬಂದು ಅವರೇ ತಂದೆ ಮೀಟ್ರು, ಅವ್ರಿಲ್ಲ ಅವರು.
ನೋಡಿ, ಇದು ಪರಿಸ್ಥಿತಿ. ನಿಮ್ಗೆ ಸ್ಪಾನ್ಸರ್ ದಿಕ್ಕಿಲ್ಲ ಇಲ್ಲಿ.
ಈಗ ಅವ್ರಿಗೆ ಫೋನ್ ಮಾಡಿದ್ದೆ ನಾನು, ಕಾಂಟ್ರಾಕ್ಟ್ ಫೋನ್ ಮಾಡಿದ್ದೆ. ಅವ್ರೇನ್ ಮಾಡಿದ್ರು, ಈ ಎ ಪ್ರಕಾಶ್ ಅವ್ರಿಗೆ ಕೊಡ್ರಿ, ಅದು ಅವರು ಕೊಡ್ರಿ, ಅವರು ಇದು ಮಾಡಿ ವರ್ಕೌಟ್ ಮಾಡಿ ಮಾಡ್ತಾರೆ. ಇಲ್ಲಿ ಬಂದ್ರೆ ಅವ್ರು ಈಗ ಮೀಟ್ರ್ ಬೇಕು.
ಕುತ್ಕೋ ರಾಜ್ಕುಮಾರ್.
ಈಗ ಮೀಟ್ರ್ ಇಲ್ಲ.
ಆಯ್ತು ಸರ್, ನಂದೇ ತಪ್ಪಾಯ್ತು.
ನಿಮ್ದೇ ತಪ್ಪಾಗ್ಲಿ, ಕೂತ್ಕೊಳ್ರಿ. ಆಯ್ತು, ಕೂತ್ಕೊಳ್ರಿ. ಕಟ್ ಮಾಡ್ರಿ ಸರ್.
ನಾವೇನು ಇದು ಮಾಡಿಲ್ಲ.
Nimma Vaani, ಇದು ಕನ್ನಡಿಗನ ಧ್ವನಿ.